Hi hi welcome back to my YouTube channel. Yes, ಇದು Mamata hat hacker channel ಆಗಿರುತ್ತೆ. ಸೊ ನಾನು ಈ ವಿಡಿಯೋನಲ್ಲಿ ಏನು ತೋರಿಸ್ತಾ ಇದ್ದೀನಿ ಅಂತಂದರೆ ಮೀಶೋ ಮೀಶೋನಲ್ಲಿ ಏನೇನು ಶಾಪಿಂಗ್ ಮಾಡಿದ್ದೀನಿ ಅಂತ ಹೇಳಿ
ಈ ವಿಡಿಯೋನಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದು ಹ್ಯಾಂಗರ್ ಅಥವಾ ನೇಲ್ ಬದಲಾಗಿ ಯೂಸ್ ಮಾಡೋ ಅಂಥದ್ದು. ನಾನು ತುಂಬ ಯೋಚನೆ ಮಾಡ್ತಿದ್ದೆ ಹೇಗೆ ಟೈಲ್ಸ್ಗಳಿಗೆಲ್ಲ ಹ್ಯಾಂಗ್ ಮಾಡ್ತಾರೆ ಅಂತ. ಆವಾಗ ಸಿಕ್ಕಿದ್ದು ಇದು. ಇಲ್ಲಿ ತೋರಿಸಿರೋ ಹಾಗೆ ಜಸ್ಟ್ ಒನ್ ಟ್ವೆಂಟಿ ತ್ರೀ ರುಪೀಸ್ಗೆ ಟೆನ್ ಟೆನ್ ಟೈಪ್ಸು ನೇಲ್ ಹ್ಯಾಂಗರ್ನ ಇದೆ. ಇದೇ ಆಚೆಗಡೆ ತೊಗೊಂಡ್ರೆ ಜಸ್ಟ್ ಮೂರಕ್ಕೆ ಹಂಡ್ರೆಡ್ ರುಪೀಸ್ ಆಗ್ತದೆ. ಆದರೆ ಮೀಶೋನಲ್ಲಿ ಜಸ್ಟ್ ಟೆನ್ ಟೆನ್ ಅಂದರೆ ಟ್ವೆಂಟಿ ಕ್ವಾಂಟಿಟಿಗೆ just one twenty three rupees ಆಗಿರುತ್ತೆ. ಅದಾದಮೇಲೆ ಇದು ಕಿಚನ್ ಮ್ಯಾಟ್ಸ್ ಇಟ್ಟು ಕಿಚನ್ಗೆ ಹಾಕ್ತಾರಲ್ಲ ಅದು. ಇದ್ರಲ್ಲಿ ನೋಡ್ಬಿಟ್ಟು ಸೈಜ್ ತುಂಬ ಸ್ಮಾಲ್ ಇರುತ್ತೆ ಅನ್ಕೊಂಡೆ. ಇದು ಜಸ್ಟ್ ಒನ್ ಟ್ವೆಂಟಿ ಫೋರ್ ರುಪೀಸ್ಗೆ ತ್ರೀ ಪೀಸಸ್ ಇರುತ್ತೆ ನೋಡಿ. ಆದರೆ ತುಂಬ ಬಿಗ್ ಸೈಜ್ ಕೂಡ ಬಂದಿತ್ತು, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿತ್ತು. ಅದಾದಮೇಲೆ the final one, ಇದು ಕಿಚನ್ ರ್ಯಾಕರ್ ಅಥವಾ ಏನು ನಾನ್ ಮಾಡಿಲ್ ಕಿಚನ್ಗೆ ಈ ಥರ ರ್ಯಾಕರ್ ಏನು ಬೇಕೋ ಈ ರೀತಿ ಆರ್ಡ್ರ್ ಮಾಡ್ಕೊಳ್ಳಿ. ಅದೇ ಡಿಮಾರ್ಟ್ನಲ್ಲಿ ನಾನು ತೊಗೊಂಡಾಗ nine hundred to ten thousand ಇತ್ತು. ಸೊ ಅದು ಇರೋದು ಜಸ್ಟ್ ಫೋರ್ ಸೆಟ್ಗೆ ನೈನ್ ಹಂಡ್ರೆಡ್ ಪೇ ಮಾಡಿದ್ದೆ. ಇಲ್ಲಿ ನಾನು ತೊಗೊಂಡಿರೋದು ಜಸ್ಟ್ ಸಿಕ್ಸ್ ಸೆಟ್ಸ್ ಇದೆ, ಟೋಟಲ್ ಸಿಕ್ಸ್ ಡ್ರಾಯರ್ಸ್ ಬರುತ್ತೆ ಇದರಲ್ಲಿ. Just six seventy five rupees ಆಗಿತ್ತು. ಆ್ಯಂಡ್ ಆಲ್ಸೋ ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿತ್ತು. ಈ ರೀತಿ ಅದನ್ನು ನಾವು ಆ್ಯಡ್ ಮಾಡಿಕೊಂಡ್ರೆ ಈ ರೀತಿ ಟೇಬಲ್ ರೆಡಿ ಆಗಿಬಿಡುತ್ತೆ. ಸೊ ಹೀಗೆ ಮೀಶೋಯಿಂದ ತುಂಬ ಕಡಿಮೆ ರೇಟಿಗೆ ಈ ರೀತಿ ಥಿಂಗ್ಸ್ ಎಲ್ಲ ಸಿಗುತ್ತೆ. ಇನ್ನೂ ತುಂಬ ಇದೆ, ಅದು ನನಗೆ ಬೇಕಾಗಿದ್ದು ಮಾತ್ರ ನಾನು ಇಲ್ಲಿ ತೊಗೊಂಡು ನಿಮ್ಮ ಮುಂದೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ನಿಮಗೆ ಏನೇ ಬೇಕಿದ್ರು ಮೀಶೋನಲ್ಲಿ ಈ ರೀತಿ ಆರ್ಡರ್ ಮಾಡ್ಕೊಳ್ಳಿ. ಕಡಿಮೆ ಬೆಲೆ ಕೊಡ್ತಾರೆ, ಕ್ವಾಲಿಟಿ ಚೆನ್ನಾಗಿರಲ್ಲ ಅಂತ ಎಲ್ಲ ಏನು ಕಂಪ್ಲೇಂಟ್ಸ್ ಇದೆ, ನಿಜವಾಗ್ಲೂ ಆ ಥರ ಏನಿಲ್ಲ, ತುಂಬ ಚೆನ್ನಾಗಿರುತ್ತೆ. ಆದರೆ ನೋಡಿಕೊಂಡು ಮಾಡಿಕೊಂಡು ಆರ್ಡ್ರ್ ಮಾಡ್ಕೊಳ್ಳಿ. ಸೊ ಹೀಗೆ ನನ್ನ ಕಿಚನ್ನು ತುಂಬ ಸುಂದರವಾಗಿ ಕಾಣಿಸ್ತಿತ್ತು ಇದೆಲ್ಲ. ನಾನು ಯಾಕೆ ಇದನ್ನೆಲ್ಲ ತೊಗೊಂಡು ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ಅತಿ ಶೀಘ್ರದಲ್ಲೇ ನಾನು ನನ್ನ ಹೋಮ್ ಟೂರ್ನ ಮಾಡ್ತಾ ಇದ್ದೀನಿ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡ್ತಾ ಇರಿ, ನನ್ನ ಹೋಮ್ ಟೂರ್ನ ನೋಡಿ ಸಪೋರ್ಟ್ ಕೂಡ ಮಾಡಿ. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಹಾಗೆ ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಸೊ ನನ್ನ ವಿಡಿಯೋ ನೆಕ್ಸ್ಟ್ ಟೈಮ್ ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಯಾರೆಲ್ಲ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you so much. And ಯಾರೆಲ್ಲ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮಾಡ್ಕೊಳ್ಳಿ. Thank.